ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಗುರುವಾರ ಬೆಳಗ್ಗೆ ಟೈಮ್ 7 ಗಂಟೆ ಆಗಿ ಬಂದೈತೆ ನೋಡ್ರಿ. ನಾನು ಜಳಕದು ಮಾಡಿಬಿಟ್ಟು ಫಸ್ಟಿಗೆ ಇದ್ರಿ ಎದ್ದು ಕೂಡಲೇ ಇವತ್ತು ಅದು ತಾಮ್ರದ ಹಂಡೆ ಮತ್ತು ಅದು ಟಾಕಿ ಇತ್ತಲ್ರಿ, ಅವನ್ನೆಲ್ಲ ಸಬೀನ ಮತ್ತು ನಿಂಬೆಹಣ್ಣು ಹಚ್ಬಿಟ್ಟು ತಿಕ್ಕಿ ತೊಳೆದ ನೀರು ತುಂಬಾಕತ್ತೀನಿ ನೋಡ್ರಿ. ಅಂದ್ರೆ 15 ದಿವಸ ಆಯಿತು ಅದನ್ನ ತಿಕ್ಬಿಟ್ಟು. 15 ದಿವ್ಸಿಗೆ ಒಂದು ಸಲ ತಿಕ್ಬಿಟ್ರೆ ಸ್ವಚ್ಛ ಇರ್ತಾವೆ ರೀ. ಅಂದರೆ ಡೈಲಿ ಜಸ್ಟ್ ವಾಶ್ ಮಾಡಿಬಿಟ್ಟು ತುಂಬೋದು. ಆಮೇಲೆ 15 ದಿವ್ಸಿಗೊಮ್ಮೆ ಸ್ವಲ್ಪ ಸಬೀನ ಮತ್ತು ನಿಂಬೆಹಣ್ಣು ಹಾಕಿ ಸ್ವಚ್ಛ ತಿಕ್ಬಿಟ್ಟು ತೊಳೆದು ತುಂಬಿದ್ರೆ ಐತ್ರಿ. ಈಗ ನಾನು ನೀರನ್ನು ತುಂಬಿಟ್ಟು, ನಾವೀಗ ಬೋರ್ ನೀರನ್ನು ಕುಡಿಯಾಕತ್ತೀವಿ ರೀ. ಫಸ್ಟೆಲ್ಲ ಫಿಲ್ಟರ್ ನೀರು ತರ್ತಿದ್ವಿ, ಬಟ್ ಇವು ಬೋರ್ ನೀರು ಚಲೋ ಅದಾವ ಅಂಥೇಳಿ ಇವನ್ನ ಅಂದ್ರೆ ರುಚಿ ಅದಾವೆ ರೀ. ಹಿಂಗಾಗಿ ಅದು ಇವನ್ನ ಕುಡ್ಯಾಕ ತುಂಬಿಟ್ಕೊಂಡಿದ್ದು, ಅಂದ್ರೆ ಅರ್ಬಿ ಒಳಗೆ ಸೋಸ್ಬಿಟ್ಟು ತುಂಬಿಟ್ಕೊಂಡಿದ್ದು. ಈಗ ನೀರು ಕುಡಿಯಾಕ ತುಂಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ.
ಯಾರಿಗಾರ ಕಳಿಸ್ತಾನಂತ ಬೆಂಗಳೂರಿಂದ, ಇಲ್ಲಿ ಮನೆಗೆ ಬೆಂಗಳೂರಿನಾಗ.
ಎಲ್ಲ ಖರ್ಚು ಭಾಳ.
ಅವನೇ ಖರ್ಚು ಮಾಡ್ಬೋದು ಎಲ್ಲ. ನಮ್ಮ ಪಗಾರ ಅವನೇ.
ಮಾಡೋದಿದ್ರೆ ಮಾಡೋದು, ಯಾಕಂದ್ರೆ ಮನುಷ್ಯ ಎಷ್ಟು ಕಲಿತಿಲ್ಲ ಅಷ್ಟು ಇಂಪ್ರೂವ್ಮೆಂಟ್ ಆಗ್ತೈತಿ ಎಲ್ಲ ವಿಷಯನೂ.
ಅದೇ ಆಯ್ತು ಅನ್ಸುತ್ತೆ. ಸಂಜೆಗೆ ಅವ್ನು ಸಂಜೆಗೆ ಹೋಗೋದು, ಹೋಗಿ ನೋಡ ಮತ್ತೆ ಹೆಂಗೆ ಆಡ್ತಾರೆ.
ನೋಡ್, ಜಾಬ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದನ್ನು ಎಕ್ಸಾಮ್ ಇರ್ತಾವ. ಒಂದು ಗುರು ಆಗ್ಬೇಕಂದ್ರೆ ಅರ್ಹತೆನ ಬೆಳೆಸ್ಕೋಬೇಕು ಮೊದಲು ಮಾತು.
ಅಲ್ಲಿ ಒಬ್ಬ ಟೇಬಲ್ ಟೆನ್ನಿಸ್ದವ ಬಂದಿದ್ದ ಅಲ್ಲಿ.
ಸಹನೆ ಇರ್ಬೇಕು.
ಅವ ಈ ಸತಿ ಡಿಗ್ರಿ ಸೆಕೆಂಡ್ ಇಯರ್ ಅಂತ ಸೆಕೆಂಡ್ ಇಯರ್ ಥರ್ಡ್ ಸೆಮ್. ಹೆಸರು ಅವನು ಒಂದಾಲ್ದವ ಒಂದಾಲ್ದವ ಅಂದ್ರೆ PUC ಯಾರ ಸಂಗಟ ಬಿದ್ದಿತ್ತಲ್ರಿ, ಅದೇ ಊರ್ದವ ಅವನು.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಒಂಬತ್ತನೇದೇ ಹಿಡಿದು ಟ್ರೈನಿಂಗ್ ಕೊಡಕ್ ಚಾಲು ಮಾಡ್ಯಾರ ಅಂತ ಒಂಬತ್ತನೇ. ಅವ ಐತ್ ನೋಡ್ರಿ, ಟ್ರೈನಿಂಗ್ ಮುಗಿಸ್ಕೊಂಡ್ ಸ್ಟೇಟ್ ಲೆವೆಲ್ ತನಕ ಆಡ್ತಿರಿಂದ ಬೆಂಗಳೂರಿನಾಗ ಕಲ್ಸಕ್ ಹೋಗಿದ್ದ ಅಂತ.
ಹ್ಮ್ ಹ್ಮ್
ಅವ್ರ ಸರ್ ಪಿ ಸರ್ ಏನಿದ್ರು ಅವನಿಗೆ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ತಪರೆ ಅವ್ರಿಗೆ ಅವ್ರು ಆಡ್ತಿದ್ದಿಲ್ಲ, ಅವರೇ ಆನ್ಲೈನ್ ನೋಡ್ಕರಿಂದ ಅವ್ನಿಗೆ ಕಲಿಸ್ತಿದ್ರು.
ಹ್ಮ್ ಹ್ಮ್
ಅವ ಅಲ್ಲಿ ಹೋಗ್ತಿರ ಕಲ್ತ್ಕೊಂಡ. ಅಲ್ಲಿ ಅಂದ್ರೆ ತಿಳ್ಕೊರಿ, ಅಲ್ಲಿ ಹೋಗಿ ಕಲಿದ್ ಬೆಂಗಳೂರಿನಾಗ ಸೀನಿಯರ್ ಸಂಗಟ ಕಲಿದು, ಯಾರು ಹೊಸದಾಗ ಬಂದಿರ್ತಾರಲ್ಲ ಅವ್ರಿಗೆ ಹೇಳು.
ಹ್ಮ್ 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 ಅದೇ ಮನುಷ್ಯನಲ್ಲ, ನಾವು ಮತ್ತೊಬ್ರಿಗೆ ಹೇಳ್ಕೊಡ್ಬೇಕಂದ್ರ ಮೊದ್ಲು ಚಲೋತ್ನಾಗ ತಿಳ್ಕೊಬೇಕು ಅದ್ರ ಬಗ್ಗೆ. ಮತ್ತೆ ಸಹನೆ ಇರ್ಬೇಕು. ಒಮ್ಮೆ ಸಡನ್ ಆಗಿ ಎಲ್ಲಾನು ಆಗಂಗಿಲ್ಲಲ್ಲ. ಸಹನೆಯಿಂದ ಕಲಿಸ್ಬೇಕು ಮತ್ತೆ ತಾಳ್ಮೆ ಇರ್ಬೇಕು ಮನುಷ್ಯ. ಒಮ್ಮೆ ಸಡನ್ ಆಗಿ ರೇಗೋದಾಗ್ಲಿ ಬೈಯೋದಾಗ್ಲಿ ಮಾಡಬಾರ್ದು.
ಅವ ಕಲ್ಸ್ಲಾಕ್ ಹೋಗ್ತಾನಂದ್ರ ಅವನಿಗೆಲ್ಲ ಫ್ರೀ ಇರ್ತೈತೆ ಅಲ್ಲಿ ಊಟದ ಇರೋದ. ಆಮೇಲೆ ಮತ್ತೆ ಸೀನಿಯರ್ಸ್ ಸಂಗಟ ಕಲ್ತಾನ ಅವ. ಅಂತ ಆಪರ್ಚುನಿಟಿಗಳು ನಮ್ಮ ಸರ್ ನಮ್ಗೆ ಏನಾರ ಕಲಿಸ್ಬೋದು ಬಿಟ್ರೆ ನಾವ್ ಏನಾರ ಆಗ್ತೀವಲ್ಲ, ಏ ನಾನು ನಿಮ್ಗೆ ಬ್ಯಾಟ್ ಕೊಡ್ತೀನಿ, ಟೇಬಲ್ ಕೊಡ್ತೀನಿ, ಬಾಲ್ ಕೊಡ್ತೀನಿ, ನೀವು ಆಡ್ರು ಆಡ್ರು ಅಂದ್ರೆ.
ಹಂಗೆ ಒಬ್ಬೊಬ್ರು.
ಆ ಕಡೆ ಆ ಪಪ್ಪನ್ ದೋಸ್ತ್ ರಮೇಶ್ ಸರ್ ಅದ್ರಲ್ಲ, ಅವ್ರಿಗಾರ ಕರೆಸ್ರಿ ಅಂತ ನಾ ಅವ್ರಿಗೆ ಫೋನ್ ಹಚ್ಚಾನ. ಅವ್ರದಂತ ರಿಟೈರ್ಡ್ ಆಗೈತಲ್ಲ. ಮತ್ತೆ ನಿಮ್ದು ಯಾವಾಗ ಯೂನಿವರ್ಸಿಟಿ ಬ್ಲೂ ನೆಕ್ಸ್ಟ್ ಬರ್ತಾವಲ್ಲ, ಅದ್ರ ಒಂದ್ ತಿಂಗಳು ಪೈಲಾನೇ ಹೇಳ್ರಿ ನನಗ, ನಾ ಬಂದು ಹೇಳ್ತೇನೆ.
ರಿಟೈರ್ಮೆಂಟ್ ಆಯ್ತಾ ಅವ್ರದ್ದು? 60 ವರ್ಷ ಅದ ಅವ್ರಿಗೆ.
ಅವನೇ ಈ ಸರಿ ಏನ್ ಹೇಳ್ದಲ್ಲ, ಬೆಂಗಳೂರು ಟ್ರೈನಿಂಗ್ ಅವ ವಿಚಾರ ಮಾಡತ್ತಂತ ಬಿಜಾಪುರ್ನಾಗ ಟೇಬಲ್ ಟೆನ್ನಿಸ್ ಅಕಾಡೆಮಿ ತೆಗಿ.
ಮನುಷ್ಯ ನೀ ಎಷ್ಟು ತಿಳ್ಕೊತಿ, ಎಷ್ಟು ಕಲಿತಿಲ್ಲ, ಅಷ್ಟು ಇಂಪ್ರೂವ್ಮೆಂಟ್ ಆಗ್ಕೊಂತ ಹೋಗ್ಬೇಕು. ನಾವ್ ಏನೋ ಮನ್ಯಾಗ ಕುಂತೀವಿ ಅಂದ್ರೆ ಏನು ನಮ್ಗೆ ಗೊತ್ತೇ ಇರಲ್ಲ. ಅಂದ್ರೆ ಹೊರಗಿನ ನಾಲೆಜೇ ಗೊತ್ತಿರಲ್ಲ.
ವಿಡಿಯೋ ಚಾಲು ಮಾಡ್ರಿ.
ಅವಾಗ ಬಂದ ಫಸ್ಟ ಬಂದ್ ಮಾಡ್ಬಿಟ್ಟಿನ ಅದು ಉಪ್ಪಿಟ್ಟು ಮಾಡೋಕ್ಕಿಂತ ಮುಂಚೆನೆ.
ವಿಡಿಯೋ ಚಾಲೂ ಐತಿ.
ಚಂದ. ಇವತ್ತು ರೀ ನಾನು ಮತ್ತು ನನ್ನ ಮಗ ಕೂಡಿ ಫುಲ್ ಡೀಪಾಗಿ ಡಿಸ್ಕಸ್ ಮಾಡಾಕತ್ತಿದ್ವಿ. ಆ್ಯಕ್ಚುಲಿ ನಾನು ವಿಡಿಯೋ ಬಂದ್ ಮಾಡಿ ಇಟ್ಟಿದ್ರಿ. ಅಂದ್ರೆ ಫಸ್ಟಿಗೆ ನೀರೇನು ತುಂಬಾಕತ್ತಿದ್ದೆ ಅಲ್ರಿ, ಅವಾಗ ನಮ್ಮ ಮನೆಯವರು ಭಯ ಸ್ಟಾರ್ಟ್ ಮಾಡಿಬಿಟ್ರು. ಯಾಕಂದ್ರೆ ಅದು ಬೋರ್ ಚಾಲು ಮಾಡಿದ್ದಾರೆ, ಅದು ಫುಲ್ ಅಂದ್ರೆ ಮ್ಯಾಲಿಂದ ಸಿಂಟ್ಯಾಕ್ಸ್ ತುಂಬೈತಿ, ನೀ ಇನ್ನೂ ಬಂದ್ ಮಾಡಿಲ್ಲ ಅಂತ ಭಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹಿಂಗಾಗಿ ಸಿಟ್ಟಿಗೆ ಅದು ಕ್ಯಾಮ್ರಾ ಬಂದ್ ಮಾಡಿಬಿಟ್ಟು ಪಟ್ ಪಟ್ ಉಪ್ಪಿಟ್ಟು ಮಾಡಿ ಕೊಟ್ರಾಯ್ತು, ಮತ್ತು ಲೇಟ್ ಆಗುತ್ತಂತ ಕಾಲೇಜ್ಗೆ ಉಪ್ಪಿಟ್ಟು ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ರೀ. ನಮ್ಮ ಮನು ಇದ್ರೆ ಜಿಮ್ ಮುಗಿಸ್ಕೊಂಡು ಬಂದ ತಕ್ಷಣ ಅದು ಏನಂತಾರೆ ಟೇಬಲ್ ಟೆನ್ನಿಸ್ದು ಮತ್ತು ಇನ್ನೊಂದು ಯಾವುದೋ ಸ್ಪೋರ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡಾಕತ್ತಿದ್ದಾರೆ. ಅಂದ್ರೆ ಅದು ಕಲ್ಸಕ್ಕೆ ಬಾ ಅಂತ ಅನ್ನಕತ್ತಾರ ಮಮ್ಮಿ, ಹೋಗ್ಲಿ ಏನು ಮಾಡಲಿ ಅಂತ ಹೇಳಾಕತ್ತಿದ್ದಾರೆ. ನಾನಿದ್ರೆ ಹೋಗಿ ಬರ್ಪ ಅಂತ ಅನ್ನಕತ್ತಿದ್ದೆ. ಅದು ನಮ್ಮ ತನು ಇದ್ರೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಿಬಿಟ್ಟಾರೆ, ನಮಗೆ ಗೊತ್ತೇ ಇಲ್ಲ ಅದು. ನಾವು ಇಬ್ಬರು ಕೂಡಿ ಜಗಳ ತೆಗಿಯಕ್ಕೆ ಸ್ಟಾರ್ಟ್ ಮಾಡೀವಿ. ಅಂದ್ರೆ ಮನು ನಾನು ಚಾಲು ಮಾಡಿಲ್ಲ ಅಂತ ನಾನು, ಮನು ಇದ್ರೆ ನಾನು ಚಾಲು ಮಾಡಿಲ್ಲ ಮಮ್ಮಿ, ಯಾರು ಚಾಲು ಮಾಡ್ಯಾರ ಅಂಥೇಳಿ ಇಬ್ಬರು ಕೂಡಿ ಜಗಳ ತೆಗಿಯಾಕತ್ತಿದ್ವಿ. ಅಂದ್ರೆ ನಾನು ಮಾಡಿಲ್ಲ, ನೀನು ಮಾಡಿಲ್ಲ ಅಂಥೇಳಿ. ನಮ್ಮ ತನು ಇದ್ರೆ ಕ್ಯಾಮ್ರಾ ಚಾಲು ಮಾಡಿಬಿಟ್ಟು ಬೆಡ್ರೂಮ್ದಾಗ ಹೋಗಿ ಕುಂತಾಳು. ಹಿಂಗಾಗಿ ನಮ್ಮ ಇಬ್ಬರ ನಡ್ಬರ್ಕ ಜಗಳ ಹಚ್ಚಿಟ್ಟು ತಾನು ಫುಲ್ ಬೆಡ್ರೂಮ್ದಾಗ ಹೋಗಿ ನಗಾಕೆ ಸ್ಟಾರ್ಟ್ ಮಾಡಿದ್ಲು. ನಾವಿದ್ರೆ ಯಾರು ಚಾಲು ಮಾಡ್ಯಾರ ಖರೆ ಖರೆ ಹೇಳು ಅಂತ ಪ್ರಾಮಿಸ್ ಮಾಡಿ ಹೇಳು ನೋಡಂತ ಮನು ಸ್ಟಾರ್ಟ್ ಮಾಡಿದ್ದ. ನಾನೇ ಮಾಡಿನಂತೆ ಅವಾಗ ಒಪ್ಕೊಂಡ್ಲು. ಹಿಂಗೆ ಆಕೈತೆ ನೋಡ್ರಿ. ಮನು ಇದ್ರೆ ರೀ ಅಂದ್ರೆ ಕ್ಯಾಮ್ರಾ ಚಾಲು ಇದ್ದಾಗ ಜಾಸ್ತಿ ಮಾತು ಹೇಳಕ್ಕೆ ಹೋಗಂಗಿಲ್ಲ, ಅಂದ್ರೆ ಹಿಂಗೆ ಡಿಸ್ಕಸ್ ಅಂತ ಮಾಡಕ್ಕೆ ಹೋಗಂಗಿಲ್ಲ, ಮತ್ತು ಎದ್ರ ಬಗ್ಗೆ ನಂಗೆ ಜಾಸ್ತಿ ಹೇಳಕ್ಕೆ ಹೋಗಂಗಿಲ್ಲ ರೀ. ಬಟ್ ಅವ್ನು ಕ್ಯಾಮ್ರಾ ಅದು ಬಂದೈತಂತಾನೆ ನೋಡ್ಬಿಟ್ಟನೆ ಬಂದಾನ ಖರೆ. ಬಟ್ ನಾವು ಇಬ್ಬರು ಮಾತು ಹೇಳೋ ಮುಂದಾಗ ಹಿಂದಿಗಡೆ ಬಂದುಬಿಡ್ತಾನು, ಚಾಲು ಮಾಡಿಬಿಟ್ಟು ಹೋಗಿದ್ಲು. ಅದನ್ನೇ ನಾನು ಮಾಡಿಲ್ಲ, ನೀನು ಮಾಡಿಲ್ಲ ಅಂತ ಡಿಸ್ಕಸ್ ಆಯಿತು. ಲಾಸ್ಟಿಗೆ ತನು ಮಾಡಿದ್ನಂತೆ ಒಪ್ಕೊಂಡ್ಲು. ಹಿಂಗೆ ಆಗ್ತೈತೆ ನೋಡ್ರಿ. ಇಬ್ಬರು ಮಾಡಿರಲ್ಲ ಖರೆ, ಬಟ್ ಮೂರನೇದು ವ್ಯಕ್ತಿಗಳು ಅಂದರೆ ಇದೇ ವಿಷಯಕ್ಕಂತಲ್ಲ, ಬೇರೆ ವಿಷಯಕ್ಕೂ ಜಗಳ ಹಿಂಗೆ ಆಗ್ತಿರ್ತಾವಲ್ರಿ. ಬೇರೆ ವ್ಯಕ್ತಿ ಮಾಡಿರ್ತಾರೆ, ಬಟ್ ಇಬ್ಬರು ನಡ್ಬರ್ಕ ಜಗಳ ಹತ್ತಿರ್ತೈತಿ. ಅದಕ್ಕೆ ಹೇಳೋದು, ಫಸ್ಟಿಗೆ ಏನೇ ಮಾತಾಡಬೇಕಾದ್ರೂ ಏನೇ ಹೇಳ್ಬೇಕಂದ್ರೂ ತಿಳ್ಕೊಂಬಿಟ್ಟ ಮಾತಾಡಬೇಕಾಗುತ್ತೆ. ಇವತ್ತು ಗುರುವಾರ ಅಲ್ರಿ, ನಂದು ಉಪವಾಸ ಇತ್ತ. ಹಿಂಗಾಗಿ ಫಸ್ಟಿಗೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಬಿಟ್ಟು ಈಗ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ನಮ್ಮ ಮನೆಯವ್ರು ಬೆಳಗ್ಗೆನೆ ರೇಷನ್ ತೊಗೊಂಬಂದಿದ್ರು. ಅಂದರೆ ಸೊಸೈಟಿ ಒಳಗೆ ಕೊಡ್ತಾರಲ್ರಿ ಅಕ್ಕಿ. 2-3 ತಿಂಗಳಿಂದ ತಂದಿದ್ದಿಲ್ಲ ರೀ. ನನ್ನ ಕಡೆ ಅಕ್ಕಿನೂ ಇದ್ದಿದ್ದಿಲ್ಲ. ಹೋದ ಸಲ ದೋಸೆ ಮಾಡೋಕೆ ನಮ್ಮ ತಂಗಿ ಕಡೆ ಇಸ್ಕೊಂಡಿದ್ದು. ಹಿಂಗಾಗಿ ಈ ಸಲ ತೊಗೊಂಡು ಬರ್ರಿ ಅಂತ ಭಾಳ ಕಿರಿಕಿರಿ ಮಾಡ್ತಾ ಇದ್ದೆ. ಫೈನಲಿ ತಂದು ಕೊಟ್ಟರು. ಸಿಕ್ಕಾಪಟ್ಟೆ ಹೊಲ್ಸದವ್ರಿ. ನಾವೇನು ರೇಷನ್ ತರ್ತೀವಲ್ರಿ, ಒಂದು ತಿಂಗಳ ಕೊಟ್ರೆ ಅಂದರೆ 2 ತಿಂಗಳ 3 ತಿಂಗಳು ಕೊಡೋದೇ ಇಲ್ಲರಿ. ಯಾಕಂದ್ರೆ ಒಂದು ದಿವಸ 2 ದಿವಸ ಕೊಟ್ಬಿಡ್ತಾರೆ, ನಮಗೆ ಗೊತ್ತಾಗಂಗಿಲ್ಲ. ಅವ್ರು ಕೊಟ್ಬಿಟ್ಟು ಮುಗಿಸಿರ್ತಾರೆ, ವಾಪಸ್ ಹೋಗ್ಬಿಟ್ರೆ ಇಲ್ಲರಿ ರೇಷನ್ ಖಾಲಿ ಆಗೈತೆ ಅಂತ ಹೇಳ್ಬಿಡ್ತಾರೆ. ಹಿಂಗಾಗಿ 2-3 ತಿಂಗಳಿಂದ ತಂದಿದ್ದಿಲ್ಲ ಅಲ್ರಿ, ಅಕ್ಕಿನೂ ಇದ್ದಿದ್ದಿಲ್ಲ. ಅದಕ್ಕೆ ತೊಗೊಂಡು ಬರ್ರಿ ಅಂತ ಅಂದ್ಕೂಡ್ಲೆ ತಂದಾರ ನೋಡ್ರಿ. ಎಷ್ಟು ಹೊಲ್ಸದಾವು. ನುಸಿ ಅಂತೂ ಸಿಕ್ಕಾಪಟ್ಟೆ ಅದಾವ. ಅಂದ್ರೆ ಸಣ್ಣ ಸಣ್ಣ ಹುಳ ಬರ್ತಾವಲ್ರಿ ಕರಿವು, ಅವು ಜಾಸ್ತಿ ಇದ್ದು ಮತ್ತು ಹಸನ್ ಮಾಡಕ್ಕೆ ಹೋದ್ರೂ ಹಸನ ಆಗಂಗಿಲ್ಲ ರೀ. ಕೇರ್ ಬಿಟ್ರೆ ಮತ್ತು ಮೈಯೆಲ್ಲ ಧೂಳು ಆಗ್ತೈತಿ. ಈಗ ತೊಳೆದ್ಬಿಟ್ಟು ಹಾಕಿ ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ರವಾನ ಮಾಡ್ಸಕ್ಕೆ ಬರ್ತೈತೆ ಅಂತ ತೊಳೆದ್ಬಿಟ್ಟು ಇಟ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ತೊಳೆದ್ಬಿಟ್ಟು ನೆಳ್ಳಾಗನ ಒಣಗಿಸ್ಕೋಬೇಕ್ರಿ. ಒಂದು 2-3 ದಿವಸ ಒಣಗಿಸ್ಬಿಟ್ಟು ಗಿರಣಿ ಕೊಟ್ಟು ಹಿಟ್ಟು ಅಥವಾ ನೀವು ರವಾನ ಮಾಡಿಸ್ಕೋಬೋದು ಹೊರಗಡೆಯಿಂದ ಅಕ್ಕಿ ಹಿಟ್ಟು ತರೋಕ್ಕಿಂತ ರೀ. ಈ ರೀತಿ ಸೊಸೈಟಿ ಒಳಗೆ ಕೊಟ್ಟಿದ್ದ ಅಕ್ಕಿ ಒಂದು 4-5 ಸಲ ತೊಳೆದ್ಬಿಟ್ಟು ಮನೆಯೊಳಗನ ಅಂದ್ರೆ ಬಿಸ್ಲಾಗ ಹಾಕಿಬಿಟ್ರೆ ಅದು ಸರಿ ಆಗಂಗಿಲ್ಲ ರೀ ಹಿಟ್ಟು. ಅದಕ್ಕೆ ನೆಳ್ಳಾಗನೇ ಒಣಗಿಸೋದು ನಾನು ಯಾವಾಗಲೂ. ಹಾಗಾಗಿ ಈಗ ಒಂದು 4-5 ಸಲ ತೊಳೆದಿದ್ದೀನಿ ನೋಡಿರಿ. ಇನ್ನೂ ಎಷ್ಟು ಹೊಲಸು ಬರಾಕತ್ತೈತಿ ಅಂದ್ರೆ ಜಾಸ್ತಿ ನೀರು ಹಾಕಿಬಿಟ್ಟು ತೊಳಿಬೇಕು. ಅದಕ್ಕೆ ದೊಡ್ಡ ಬುಟ್ಟಿ ಇಟ್ಕೊಂಡಿದ್ದು ಅದ್ರೊಳಗನೆ ತೊಳ್ಯಾಕತ್ತೀನಿ ನೋಡಿರಿ. ಫೈನಲಿ ಇನ್ನೊಂದು ಸಲ ತೊಳ್ಕೊಂಬಿಟ್ರೆ ಆಯಿತು. ಈಗ 4 ಸಲ ಆಯ್ತು ರೀ, ಇನ್ನೊಂದು ಸಲ ತೊಳ್ಕೊಂಬಿಡ್ತೀನಿ. ಸ್ವಚ್ಛ ತೊಳೆದು ಮತ್ತು ಚಲೋತ್ನಾಗ ಒಣಗಿಸ್ಬಿಟ್ಟು ನೀವು ಹಿಟ್ಟು ಮಾಡಿಸ್ಕೊಂಡು ಒಂದು 3-4 ತಿಂಗ್ಳುಗಟ್ಲೆ ಯೂಸ್ ಮಾಡ್ಕೊಬೋದು ರೀ. ಹಾಳೇನಾಗಲ್ಲ. ಅಂದ್ರೆ ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಬಿಟ್ಟು ಇಟ್ಕೊಂಡ್ಬಿಟ್ರೆ ಹಾಳಾಗಂಗಿಲ್ಲ ರೀ. ಒಂದು 3-4 ತಿಂಗಳು ಆರಾಮ್ಸೆ ಯೂಸ್ ಮಾಡ್ಬೋದು. ಹೀಗಾಗಿ ಅಕ್ಕಿನೂ ಜಾಸ್ತಿ ಹೊಲ್ಸಿದ್ವಲ್ಲ, ಹೀಗಾಗಿ ಜಾಸ್ತಿನೇ ಅಲ್ಲ ಅಂದರೆ ತಂದಿದ್ದೆಲ್ಲ ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸ್ಕೊಂಡ್ರೆ ಆಯ್ತಂತ ತೊಳ್ಯಾಕತ್ತೀನಿ ನೋಡಿರಿ. ಈಗ ತೊಳೆದ್ಬಿಟ್ಟು ಈ ರೀತಿ ಏನಂತಾರೆ ಒಂದು ಅರ್ಬಿ ಮೇಲೆ ಹಾಕಿಬಿಟ್ಟು ಒಣಗಿಸ್ಕೋಬೇಕ್ರಿ. ಅಂದ್ರೆ ಬಿಸ್ಲಾಗ ಹಾಕಕ್ಕೆ ಹೋಗಬಾರ್ದು. ನಾ ಇಲ್ಲಿ ಮನೆ ಒಳಗನ ಹಾಲ್ ಒಳಗೆ ಈ ರೀತಿ ಒಂದು 2 ವೇಲ್ ಹಾಕಿದ್ದೀನಿ ರೀ. ಅದ್ರ ಮೇಲೆ ತಳ್ಳಗೆ ಹರವಾಕಬೇಕು. ಅವಾಗವಾಗ ಕೈ ಆಡಿಸ್ತಾ ಇರ್ಬೇಕು ರೀ. ಅಂದ್ರೆ ಹಾಕಿದ ತಕ್ಷಣ ಹಂಗೆ ಬಿಡಾಕೆ ಹೋಗ್ಬಾರ್ದು. ಒಂದು ತಾಸಿಗೆ 2 ತಾಸಿಗೆ ಮಿಕ್ಸ್ ಮಾಡ್ತಾ ಇರಬೇಕು. ಅವಾಗೇನೈತೆ ಚಲೋತ್ನಾಗ ಒಣಗ್ತಾವೆ ರೀ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಇಷ್ಟು ಹೊಲ್ಸ್ದಾವೆ ರೀ, ಸಿಕ್ಕಾಪಟ್ಟೆ ಹೊಲ್ಸ್ದಾವು, ತೊಳೆದ್ಬಿಟ್ಟು ಸಾಕಾಯ್ತು ಅಂತ ಅನ್ನಕತ್ತಿದ್ದೆ. ಬಟ್ ಗೌರ್ಮೆಂಟಿಂದ ಬರೋದು ಹಾಗೆ ಇರ್ತಾವೆ, ಬೇಕಂದ್ರೆ ಯೂಸ್ ಮಾಡೋದು, ಹೊಲ್ಲಾದ್ರೆ ಬಿಡೋದು ಅಂತ ಅಂದ್ಬಿಡ್ತಾರೆ ನಮ್ಮ ಮನೆಯವರು. ಹೀಗಾಗಿ ತೊಳೆದ್ಬಿಟ್ಟು ಈ ರೀತಿ ಎಲ್ಲ ಕಡೆ ಮಾಡಾಕತ್ತಿದ್ದು ನೋಡಿರಿ. ಒಂದು 2-3 ದಿವಸ ಒಣಗಿಸ್ತೀನಿ, ಆಮೇಲೆ ಹಿಟ್ಟು ಮಾಡ್ಸೋಕೆ ಕೊಡ್ತೀನಿ ರೀ ನಮ್ಮ ಮನೆಯವ್ರಿಗೆ. ಈ ರೀತಿ ಎಲ್ಲನ ಹರವಾಕಿದ್ದು ನೋಡಿರಿ. ಇನ್ನೊಂದು ತಾಸು ಬಿಟ್ಟು ಮತ್ತಷ್ಟು ಕೈ ಆಡಿಸ್ಬೇಕದು. ಮಧ್ಯಾಹ್ನ ಊಟಕ್ಕೂ ಹಂಗೆ ಅಡ್ಗೆನೂ ಮಾಡಿದೆ ನೋಡಿರಿ. ಅಂದ್ರೆ ವಿಡಿಯೋ ಎಡಿಟ್ ಮಾಡ್ಕೊತಾನೆ ಅಡ್ಗೆನೂ ಮಾಡಿದೆ. ಅಂದ್ರೆ ಬರೀ ರೈಸ್ ಅಷ್ಟೇ ಮಾಡಿದ್ರಿ. ನಂದು ಉಪವಾಸ ಐತಿ ಮತ್ತು ತನೂ ಡಬ್ಬಿ ಕಟ್ಕೊಂಡು ಕಾಲೇಜ್ಗೆ ಹೋಗ್ಯಾಳ, ಆಕಿನೂ ಸಂಜೆಗೆ ಬರ್ತಾಳೆ. ಅದಕ್ಕಂತ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟನ ಮಸಾಲೆ ರೈಸ್ ಮಾಡಿಕೊಟ್ಟಿದ್ದು. ಮನುನು ಈಗ ಎಕ್ಸಾಮ್ ಮುಗಿಸ್ಕೊಂಡು ಬಂದಾರೆ. ಅಂದ್ರೆ 2 ಗಂಟೆ ಆಗಿ ಹೋಗೈತಿ, ಅಂದ್ರೆ 12ಕ್ಕೆ ಹೋಗಿದ್ದಾರೆ. ಒಂದು ಎಕ್ಸಾಮ್ ಇತ್ತಂತ ಅದನ್ನ ಮುಗಿಸ್ಕೊಂಡ್ಬಿಟ್ಟು ಬಂದು ಈಗ ಊಟ ಮಾಡಾಕತ್ತ ನೋಡ್ರಿ. ಈಗಂತೂ ಟೈಮ 6:30 ಆಗೈತಿ ನೋಡ್ರಿ. ಸಂಜೆ ಅಡ್ಗಿನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ಪೆಷಲ್ಲಾಗಿ ಫ್ಯಾಮ್ಲಿ ಎಲ್ಲ ಕೂಡ್ಬಿಟ್ಟು ಏನೆಲ್ಲ ಕಿತಾಪತಿ ಕೆಲಸ ಮಾಡೀವಿ ಅಂತಂದ್ರೆ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ಜಿಲೇಬಿ ಮಾಡ್ಬೇಕಂತೇಳಿ ಏನೆಲ್ಲ ಮಿಸ್ಟೇಕ್ ಮಾಡಿಬಿಟ್ಟೆ ಮತ್ತು ಫೈನಲಿ ಮನು ಮಾಡಿದ್ರೆ ಭಾಳ ಮಸ್ತ್ ಬಂದಿದ್ದು. ಈಗ ಎಣ್ಣೆನ ತರಿಸಿದ್ದೆ ರೀ, ಅದನ್ನ ಎಣ್ಣೆ ಡಬ್ಬಿಗೆ ಹಾಕಿ ಇಡ್ಬೇಕಂತೇಳಿ ಎಷ್ಟೆಲ್ಲ ಅದನ್ನ ಪ್ರಯತ್ನ ಪಟ್ಟೆ, ಡಬ್ಬಿನೇ ಓಪನ್ ಆಗಲ್ಲಾಗಿತ್ತು. ಯಾಕೇನೋ ಗೊತ್ತಿಲ್ಲ, ಬಟ್ ಟೈಟಾಗಿ ಕುಂತು ಬಿಟ್ಟಿತ್ತು. ನಾನು ಭೀ ಎಷ್ಟೆಲ್ಲ ಏನಂತಾರಲ್ಲ ಎಫೆಕ್ಟ್ ಹಾಕಿ ಉಜ್ಸಾಕ ಪ್ರಯತ್ನ ಪಟ್ಟೆ, ಬಟ್ ಉಜ್ಲೇ ಇಲ್ಲ. ಫೈನಲಿ ಮನು ಬಂದರೆ, ಇಲ್ಲ ಮಮ್ಮಿ ನಾನು ಉಜ್ಜಿ ಕೊಡ್ತೀನಿ ಸರಿ ಅಂತೇಳಿ ಅವನಿಗೆ ಒಂದು ಸ್ವಲ್ಪ ಇದು ಮಾಡಿದ್ರೆ ಅವನು ಎಷ್ಟೋ ತನಕ ಪ್ರಯತ್ನ ಪಟ್ಟ. ಅವಾಗದ ಫೈನಲಿ ಉಸ್ತು. ನಾನು ಉಸ್ತೀನಿ ತಾ ಅಂತ, ನಾನು ಇಲ್ಲ ನಾನೇ ಉಸ್ತೀನಿ ಅಂತೇಳಿ ಮನು ಇಬ್ಬರು ಕೂಡಿ ಅಂದ್ರೆ ಫೈನಲಿ ಮನುನೇ ಉಜ್ಜಿ ಕೊಟ್ಟಾರೆ. ಒಂದೊಂದು ಸಲ ಟೈಟಾಗಿ ಅಂದ್ರೆ ಅದು ಸರಿಯಾಗಿ ಕೂಡ್ಲಿಕ್ಕಂದ್ರೆ ಅದು ಆ ರೀತಿ ಆಗುತ್ತೆ ರೀ. ಹೀಗಾಗಿ ಫೈನಲಿ ಉಜ್ಜಿ ಕೊಟ್ಟ. ಎಣ್ಣೆ ಅಷ್ಟು ತೆಗೆದ್ಬಿಟ್ಟು ಇವತ್ತು ರೀ ಫಸ್ಟ್ ಟೈಮ್ ಜಿಲೇಬಿ ಮಾಡೋಣಂತ ಅಂದ್ಕೊಂಡಿದ್ದೀನಿ. ಬಟ್ ಹೆಂಗೆ ಬರ್ತಾವಂತೇಳಿ ಗೊತ್ತಿಲ್ಲ. ಬಟ್ ಮಾಡೋ ತನಕ ಒಂದು ಸ್ವಲ್ಪ ಟೆನ್ಷನ್ ಅಂತೂ ಇದ್ದೇ ಇರ್ತೈತೆ ರೀ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡೋ ಸ್ವಲ್ಪ ಮಿಸ್ಟೇಕ್ ಆಗೋದನ್ನ ಅಂದ್ರೆ ಸರಿಯಾಗಿ ಹದ ಗೊತ್ತಿರಂಗಿಲ್ಲ ರೀ, ಯಾವ ರೀತಿ ಮಾಡ್ರೆ ಹೆಂಗೆ ಬರ್ತೈತೆ ಅಂತೇಳಿ. ಒಂದು 2-3 ಸಲ ಮಾಡಿದಾಗ ಅದು ಪರ್ಫೆಕ್ಟ್ ಆಗ್ತೈತಿ. ಈಗ ನಾನು ಜಿಲೇಬಿ ಮಾಡೋಕೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನು ಚಾಣಿಸ್ಬಿಟ್ಟು ಇಟ್ಕೊಳಕತ್ತೀನಿ ನೋಡಿರಿ. ಮತ್ತು ಅದಕ್ಕೆ ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕಿದ್ರಿ. ಈಗ ಕಾಲು ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕಿ ಅದನ್ನು ಚಾಣಿಸ್ಕೊಂಡಿದ್ದು. ಇದಕ್ಕೆ ನಾವು ಒಂದು ಬಟ್ಲ ಮೈದಾ ಹಿಟ್ಟಿಗೆ ಕಾಲು ಬಟ್ಲಷ್ಟು ಅಂದ್ರೆ 1/4 ಕಪ್ಪಷ್ಟು ಮೊಸರು ಹಾಕಬೇಕಾಗುತ್ತೆ ರೀ. ಸ್ವಲ್ಪ ಹುಳಿ ಇದ್ರೇ ಚಲೋ ಆಗ್ತೈತೆ ರೀ. ಹುಳಿ ಇದ್ದಿತ್ತಿಲ್ಲ ಅಂದ್ರೆ ನೀವು ಸ್ವಲ್ಪ ಜಾಸ್ತಿ ಮೊಸರು ಹಾಕಿದ್ರು ನಡಿತೈತಿ. ಇಲ್ಲಾಂದ್ರೆ ನೀವು ಮಜ್ಜಿಗೆ ಇದ್ರೂ ಮಜ್ಜಿಗೆನೂ ಹಾಕ್ಬೋದು. ಒಟ್ಟಿನಲ್ಲಿ ಹುಳಿ ಮಜ್ಜಿಗೆ ಅಥವಾ ಮೊಸರು ಹಾಕಿಬಿಟ್ಟು ಬಜ್ಜಿ, ಸಾರಿ ಬಜ್ಜಿ ಅಂತೀನಿ ನೋಡಿ, ಜಿಲೇಬಿ ಮಾಡ್ಕೊಂಡ್ರೆ ಚಲೋ ಬರ್ತಾವ್ರಿ. ಈಗ ನಾನು ಒಂದು ಬಟ್ಲ ಮೈದಾ ಹಿಟ್ಟು ಮತ್ತು ಕಾಲು ಬಟ್ಲಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕಂದರೆ ಅಷ್ಟು ನೀರು ಹಾಕಿಬಿಟ್ಟು ಕಲಿಸ್ಕೊಂಡಿದ್ದು. ಆ್ಯಕ್ಚುಲಿ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕಿತ್ತು, ನಾನು ಕಲ್ಸೋ ಮುಂದಾಗ ತೆಳ್ಳಗಾಗ್ಬಿಡ್ತು. ಹಿಂಗಾಗಿ ಜಿಲೇಬಿನೂ ಸರಿ ಬರಲಿಲ್ಲ ರೀ. ಹಂಗೆ ಆಗ್ತೈತಿ. ಅಂದ್ರೆ ಹದ ಗೊತ್ತಿರಂಗಿಲ್ಲ ರೀ, ಯಾವ ಹದಕ್ಕೆ ಕಲ್ಸ್ಕೊಂಡ್ರೆ ಹೆಂಗೆ ಬರ್ತೈತಿ ಅಂತೇಳಿ. ಫಸ್ಟ್ ಟೈಮ್ ಮಾಡಬೇಕಾದ್ರೆ ಅದೇ ರೀತಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದು, ಬಟ್ ಲಾಸ್ಟ್ ಚಲೋ ಬಂದು ರೀ. ಅಂದ್ರೆ ನೋಡಕ್ಕೆ ಚಲೋ ಕಾಣ್ಲಿಕ್ಕೂ ತಿನ್ನಕ್ಕೆ ಮಾತ್ರ ಭಾಳ ಮಸ್ತ್ ಇದ್ದು. ಈಗ ನಾನು ಒಂದು ಬಟ್ಲ ಮೈದಾ ಹಿಟ್ಟು ಕಲಸಿನಲ್ರಿ, ಅದಕ್ಕೆ ನಾನು ಒಂದು ಬಟ್ಲಷ್ಟು ಸಕ್ಕರೆನ ಹಾಕ್ಬಿಟ್ಟು ಪಾಕ ಮಾಡಕ್ಕೆ ಇಟ್ಟಿದ್ದು. ಬಟ್ ಅಷ್ಟು ಸಾಕಾಗಲಿಲ್ಲ ರೀ, ಮತ್ತು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕಿಬಿಟ್ಟು ಪಾಕ ಮಾಡಬೇಕಾಯಿತು. ಆ್ಯಕ್ಚುಲಿ ಒಂದು ಬಟ್ಲ ಮೈದಾ ಹಿಟ್ಟಿಗೆ ಒಂದೂವರೆ ಬಟ್ಲಷ್ಟು ಸಕ್ಕರೆ ಮತ್ತು ಒಂದು ಬಟ್ಲಷ್ಟು ನೀರು ಹಾಕಿಬಿಟ್ಟು ಪಾಕನ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಾನು ಒಂದು ಬಟ್ಲ ಸಕ್ಕರೆ ಮತ್ತು ಒಂದು ಬಟ್ಲಷ್ಟು ನೀರು ಹಾಕಿಬಿಟ್ಟು ಪಾಕನ ರೆಡಿ ಮಾಡ್ಕೊಂಡಿದ್ರಿ. ಬಟ್ ಅದು ಸಾಲಿಲ್ಲ, ಮತ್ತು ಅರ್ಧ ಬಟ್ಲ ಸಕ್ಕರೆ ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಪಾಕ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕಾಯಿತು. ಅದಕ್ಕಂತ ಹೇಳಿದೆ ನಾನು, ಒಂದು ಬಟ್ಲ ನಾವು ಮೈದಾ ಹಿಟ್ಟು ತೊಗೊಂಡಿವಿ ಅಂದ್ರೆ ಅದಕ್ಕೆ ಒಂದೂವರೆ ಬಟ್ಲಷ್ಟು ಸಕ್ಕರೆನ ಹಾಕಿಬಿಟ್ಟು ಪಾಕನ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಆವಾಗ ಕರೆಕ್ಟ್ ಆಗ್ತೈತೆ ಅದು, ಇಲ್ಲಾಂದ್ರೆ ಕಮ್ಮಿ ಬೀಳ್ತೈತೆ ಅಂತ ಹೇಳಿದೆ ನಾನು. ಈ ಕಡೆ ಜಿಲೇಬಿ ಮಾಡೋಕೆ ಹಿಟ್ಟು ಕಲಸಿಟ್ಟಿದ್ದೀನಿ ರೀ. ಈ ಕಡೆ ಪಾಕನೂ ರೆಡಿ ಮಾಡ್ಕೊಳಕತ್ತಿದ್ದು. ಈ ಕಡೆ ಅದು ಪುರಿ ಮಾಡೋಕೆ ಹಿಟ್ಟನ್ನು ಕಲಸಿಡ್ಬೇಕಂತ ಹಿಟ್ಟು ಕಲಸಿಟ್ಟೆ ರೀ. ಆ್ಯಕ್ಚುಲಿ ಮೈದಾ ಹಿಟ್ಟು ಸ್ವಲ್ಪ ಅದು ಹುಳಾದಂಗೆ ಆಕತ್ತಿತ್ತು, ಅದಕ್ಕೆ ಯೂಸ್ ಮಾಡಿಬಿಟ್ರೆ ಐತಂತ ಅದನ್ನ ಮೈದಾ ಹಿಟ್ಟನ್ನು ಕಲಸ್ಬಿಟ್ಟು ಇಟ್ಟಿದ್ದೀನಿ ರೀ. ಪುರಿ ಅಷ್ಟು ಮಾಡಿಕೊಟ್ರೈತಂತೆ. ಈಗ ಪಾಕನೂ ರೆಡಿ ಆಗೈತೆ ನೋಡಿರಿ. ಅಂದ್ರೆ ಒಂದೆಳೆ ಪಾಕ ಬರಬೇಕು, ಆ ರೀತಿ ಪಾಕನ ರೆಡಿ ಮಾಡ್ಕೋಬೇಕ್ರಿ. ಈ ಪಾಕ ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಫುಡ್ ಕಲರ್ ಹಾಕಿದ್ರಿ, ಆದ್ರೆ ನೀವು ಬೇಕಂದ್ರೆ ಹಾಕ್ಬೋದು, ಬಟ್ ನಾನು ಸ್ವಲ್ಪ ಹಾಕಿದ್ದು. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಕಲರ್ಫುಲ್ಲಾಗಿ ಬರ್ತಿತ್ತು, ಬಟ್ ನಾನು ಒಂದು ಚಿಟ್ಕಿ ಅಷ್ಟು ಹಾಕಿದ್ದು. ಈಗ ಪಾಕನ ರೆಡಿ ಆಗೈತೆ ನೋಡಿರಿ. ಇನ್ನು ಜಿಲೇಬಿ ಮಾಡೋದು ಬಟ್ ಫುಲ್ ನಗೋದನ್ನೇ ನಗೋದು ಆ ರೀತಿ ಆಗ್ಬಿಟ್ಟಿತ್ತು. ಯಾಕಂದ್ರೆ ಸರಿಯಾಗಿ ಬರ್ಲಿಕ್ಕಂದ್ರೆ ಫುಲ್ ಬಿದ್ದು ಬಿದ್ದು ನಗೋದು ಆಗ್ಬಿಟ್ಟಿತ್ತು. ಆ ರೀತಿ ಜಿಲೇಬಿ ನೋಡಿಬಿಟ್ರಿ. ನಮ್ಮ ಮನೆಯವ್ರು ಅನ್ನಕತ್ತಿರು, ಈ ಜಿಲೇಬಿ ಥರಾನೇ ಅನ್ಸಲ್ಲ ಇವು, ಆ ರೀತಿ ಆಗ್ಬಿಟ್ಟಾವಂತೆ. ಅವರು ಬಂದು ಹೆಲ್ಪ್ ಮಾಡಿದ್ರು. ಬಟ್ ಫಸ್ಟಿಗೆ ಈ ರೀತಿ ಬಂದುಬಿಟ್ಟು ಅಲ್ರಿ, ಯಾಕಂದ್ರೆ ಹಿಟ್ಟು ಏನೈತಲ್ಲ ಅಳಸಾಗ್ಬಿಟ್ಟಿತ್ತು, ಮೈದಾ ಹಿಟ್ಟು ಖಾಲಿ ಆಗಿತ್ತು. ಏನು ಮಾಡಬೇಕಪ್ಪ ಅಂತ ಗೊತ್ತಾಗಲಾಗಿತ್ತು. ಮತ್ತು ಅದೇನು ಪುರಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ, ಅದನ್ನೇ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡು ಅವಾಗ ಸ್ವಲ್ಪ ಗಟ್ಟಿ ಆಯಿತು. ಅಂದ್ರೆ ನಾವು ಕಲ್ಸೋ ಮುಂದಾಗ ಸ್ವಲ್ಪ ಗಟ್ಟಿ ಕಲಿಸ್ಬೇಕಿತ್ತು, ಇಲ್ಲಾಂದ್ರೆ ಅದು ಜಿಲೇಬಿ ಆ ರೀತಿ ಆಗ್ಬಿಡ್ತಾವೆ ನೋಡಿರಿ. ಅದನ್ನ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಜಿಲೇಬಿ ಮಾಡೋಕ್ಕೆ ಹೋದ್ರೂ ಅದು ಹಾಲಿನ ಪ್ಯಾಕೆಟ್ ಒಳಗೆ ಹಾಕಿಬಿಟ್ಟು ಮಾಡಾಕತ್ತಿದ್ದೆ ಅಲ್ರಿ, ಅದ್ರದ್ದು ತೂತ ಸ್ವಲ್ಪ ದೊಡ್ಡದಾಗ್ಬಿಟ್ಟಿತ್ತು, ಫುಲ್ ದಪ್ಪ ದಪ್ಪ ಬೀಳಕ್ಕೆ ಸ್ಟಾರ್ಟ್ ಅದು. ಮನು ಇದ್ರೆ ನಾನು ಮಾಡ್ತೀನಿ ತರ್ ಮಮ್ಮಿ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ಅದೇ ಕವರ್ಗೆ ಬೇರೆ ಕಡೆ ಒಂದು ಸಣ್ಣದಾಗಿ ತೂತು ಹಾಕಿಬಿಟ್ಟು ಹಾಗಾದ್ರೆ ಫೈನಲಿ ಈ ರೀತಿ ರೆಡಿ ಆಕತ್ತಾವ. ಆ್ಯಕ್ಚುಲಿ ಇದು ಕರೆಕ್ಟಾಗಿ ಶೇಪ್ ಬಂದಿಲ್ಲ ರೀ, ಯಾಕಂದ್ರೆ ನಮ್ಗೆ ರೂಢಿ ಇರಂಗಿಲ್ಲಲ್ಲ ಅದನ್ನ ಯಾವ ರೀತಿ ಬಿಡ್ಬೇಕಂತೇಳಿ ಈ ರೀತಿ ಬಂದು ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಮಸ್ತ್ ಇದ್ದು ರೀ. ಎಲ್ಲರೂ ಇಷ್ಟಪಟ್ಟು ತಿಂದರು. ಅಂದ್ರೆ 1 kg ಅಷ್ಟು ಜಿಲೇಬಿ ಆಗಿದ್ದು ಅವು. ನಾವು ನಾಲ್ಕೇ ಜನ ಖಾಲಿ ಮಾಡಿಬಿಟ್ವಿ, ಅಷ್ಟು ಮಸ್ತ್ ಆಗಿದ್ದು ರೀ. ಹೊರಗಡೆ ಆದ್ರೆ ಒಂದು ನಾಲ್ಕೈದು ಪೀಸ ತಿನ್ನಷ್ಟಿಗೆ ಸಾಕಾಗ್ಬಿಡ್ತೈತಂದ್ರಿ, ಅಂದ್ರೆ ಒಲ್ ಅನಿಸ್ತೈತಿ. ಈ ರೀತಿ ಮನೆಯೊಳಗೆ ಮಾಡ್ಕೊಂಡು ತಿಂದ್ರಂತ ಎಷ್ಟು ತಿಂದ್ರೂ ಬ್ಯಾಸ್ರ ಅಂತ ಅನ್ಸಂಗಿಲ್ಲ, ಅಷ್ಟು ಟೇಸ್ಟ್ನೂ ಆಗ್ತಾವೆ ಮತ್ತು ಇಷ್ಟನೂ ಆಗ್ತಾವೆ ರೀ. ಫೈನಲಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದು ಜಿಲೇಬಿ ಅಷ್ಟು ರೆಡಿ ಆಕತ್ತಾವ ನೋಡ್ರಿ. ಅಂದ್ರೆ ಅದು ನಾವು ಫ್ರೈ ಮಾಡಿದ್ಮೇಲೆ ಪಾಕದೊಳಗೆ ಹಾಕಿಬಿಟ್ಟು ಒಂದು ನಿಮಿಷ ಅಷ್ಟು ಬಿಟ್ಬಿಟ್ಟು ತಕೊಂಡ್ರೆ ಐತ್ರಿ. ಒಂದು ನಿಮಿಷನೂ ಬೇಕಾಗಿಲ್ಲ, ಒಂದು 30 ಸೆಕೆಂಡ್ ಪಾಕೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಎತ್ತಿ ಇಟ್ಕೊಂಡ್ರೆ ಐತ್ರಿ. ಅದನ್ನ ಕೆಲಸ ನಮ್ಮ ಮನೆಯವ್ರು ಮಾಡಾಕತ್ತಾರು. ಈ ಕಡೆ ಮನು ಇದ್ರೆ ಬಟಾಟಿ ಪಲ್ಯ ಮಾಡ್ತೀನಿ ಮಮ್ಮಿ ಅಂತ ಬಟಾಟಿ ಅದು ಹೊಳಾಕತ್ತಾನ ನೋಡ್ರಿ. ನನ್ನ ಮಗಳಿದ್ರೆ ನಾನು ತಿನ್ಬೇಕಂತ ಬಂದು ನಿಂತಾಳು. ಆಕಿಂದ ಏನು ಕೆಲಸ ಗೊತ್ತೇನ್ರಿ, ಯಾರು ಏನು ಕೊಡ್ತಾರೆ ತಿನ್ನೋದಷ್ಟೇ ಕೆಲಸ ಹಂಗಾಗ್ಬಿಡ್ತೈತಿ. ಅಂದ್ರೆ ಮಾಡಕ್ಕೆ ವಲ್ಲ ಮತ್ತು ತಿನ್ನಕ್ಕೆ ಮಾತ್ರ ಬೇಕು. ನಮ್ಮ ಅವ್ರ ಪಪ್ಪಾನೂ ಅಷ್ಟೇ ರೀ, ಆಕೆಗೆ ಜಾಸ್ತಿ ಕಾಳಜಿ ಮಾಡೋದು. ನಾವು ಈ ಕಡೆ ಕೆಲಸ ಮಾಡಾಕತ್ತೀವಿ, ನೀ ತಿನ್ನವ ಅಂತ ಹಂಗೆ ಮಾಡ್ದಂಗೆ ಬಿಸಿ ಬಿಸಿದು ಎತ್ತಿ ಕೊಡಾಕತ್ತಿದ್ರು. ಆಕೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಿಂಗೆ ನೋಡ್ರಿ, ತಂದೆ ಆದವರು ಹೆಣ್ಮಕ್ಳಿಗೆ ಜಾಸ್ತಿ ಕಾಳಜಿ ಮಾಡೋದು. ನಮ್ಮ ಮನು ಇದ್ರೆ ಪಾಪ ಈ ಕಡೆ ಕೆಲಸ ಮಾಡಾಕತ್ತನು ಅಂದ್ರೆ ಬಟಾಟಿ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಾನ್ರಿ. ತನು ನಾನು ಮಾಡ್ತೀನಿ ಅಣ್ಣ ಅಂತ ಅಂದ್ಲು, ಬಟ್ ನೀನು ಸರಿ ಮಾಡಲ್ಲ, ನಾನೇ ಮಾಡ್ತೀನಿ ಅಂತ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಈ ಕಡೆ ನಾನು ಪೂರಿ ಅಷ್ಟು ಮಾಡಿಬಿಡ್ಬೇಕಂತ ಪೂರಿನೂ ಮಾಡಾಕತ್ತೀನಿ ರೀ. ಅಂದ್ರೆ ಮೈದಾ ಹಿಟ್ಟಿನ ಪೂರಿ ಮಾಡಿದ್ದು. ನಂಗಂತೂ ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಜಾಸ್ತಿ ಇಷ್ಟ ಆಗ್ತಾವ್ರಿ. ಆ್ಯಕ್ಚುಲಿ ಮೈದಾ ಹಿಟ್ಟಿನೂ ಜಿಗಿಟ್ ಆಗ್ತಾವೆ ಬಾಯೊಳಗೆ, ಜಲ್ದಿ ಸಣ್ಣ ಆಗೋದೇ ಇಲ್ಲ. ಸ್ವಲ್ಪ ಗೋಧಿ ಹಿಟ್ಟು ಮೈದಾ ಹಿಟ್ಟು ಹಾಕಿ ಮಾಡ್ರೂ ಮೆತ್ತಗೆ ಆಗ್ತಾವೆ, ತಿನ್ನೋ ಮುಂದಾಗ ಬಾಯಿಗೆ ಜಿಗಿಟ್ ಜಿಗಿಟ್ ಅನ್ಸಂಗಿಲ್ಲ ರೀ. ಈ ಕಡೆ ಜಿಲೇಬಿ ಏನು ಮಾಡಿ ಇಟ್ಟಿವಲ್ರಿ, ಹಾಗೆ ಈ ಕಡೆ ಖಾಲಿ ಆಗ್ತಾ ಇದ್ದವು. ಅಂದ್ರೆ ಅಷ್ಟು ಇಷ್ಟ ಆಗಿದ್ದು ರೀ. ಯಾವಾಗಲೂ ಬಿಸಿ ಬಿಸಿ ತಿನ್ನೋಕೆ ಜಾಸ್ತಿ ಇಷ್ಟ ಆಗ್ತೈತಿ ಯಾವುದೇ ಅಡುಗೆ ರೀ. ಈಗ ಅದು ಪಲ್ಯ ಮಾಡೋಕೆ ಖಾರದ ಪುಡಿ ಖಾಲಿ ಆಗಿತ್ತು ನೋಡ್ರಿ. ಅಂದ್ರೆ ಮಸಾಲೆ ಖಾರದ ಪುಡಿ ಖಾಲಿ ಆಗಿತ್ತು, ಅದನ್ನ ತೆಗೆದು ಕೊಡ್ಬೇಕಂತ ತೆಗ್ಯಾಕತ್ತೀನಿ ನೋಡ್ರಿ. ಅಂದ್ರೆ ನಾನು ಒಂದು ವರ್ಷಕ್ಕಾಗಷ್ಟು ಒಮ್ಮೆ ಮಾಡಿಸಿ ಇಟ್ಕೊಂಡಿರ್ತೀನಲ್ರಿ. ಈ ರೀತಿ ಒಂದು ಕಲ್ಲಿನ ಬರ್ನಿ ಅಂತೀವಿ ನಾವು ಇದಕ್ಕೆ ಹಾಕಿಬಿಟ್ಟು ಟೈಟಾಗಿ ಅಂದ್ರೆ ಗಟ್ಟಿಯಾಗಿ ತುಂಬಿಟ್ಟು ಇಟ್ಟರೆ ಐತ್ರಿ, ಒಂದು 7-8 ತಿಂಗಳ ಬರ್ತೈತಿ ಇದೊಂದು ಬರ್ನಿ ತುಂಬಿ ಇಟ್ಟುಬಿಟ್ರೆ ರೀ. ಹೀಗಾಗಿ ಒತ್ತೆಗೆ ತುಂಬಿ ಇಟ್ಟಿರ್ತೀನಿ, ಅದನ್ನ ಸ್ವಲ್ಪ ತೆಗೆದು ಕೊಡೋಣಂತ ಮಸಾಲೆ ಅಂದ್ರೆ ಬೇರೆ ಡಬ್ಬಿಗೆ ಹಾಕಿ ಇಟ್ಕೊಳಕತ್ತಿದ್ದು ನೋಡ್ರಿ. ಈ ರೀತಿ ಕಲ್ಲಿನ ಬರ್ನಿಗೆ ಖಾರ ಹಾಕಿಟ್ಬಿಟ್ರೆ ಹಾಳಾಗಂಗಿಲ್ಲ ರೀ. ಅಂದ್ರೆ ಒಂದು ವರ್ಷ ತನಕ ಇಟ್ರೂ ಹಾಳಾಗಂಗಿಲ್ಲ ರೀ. ಅದಕ್ಕಂತ ನಮ್ಮ ಅಜ್ಜಿ ಕಾಲದಿಂದ ಇದೇ ರೀತಿ ಸ್ಟೋರ್ ಮಾಡೋದು ನಾವು. ನಾನು ಇದೇ ರೀತಿ ಸ್ಟೋರ್ ಮಾಡಿ ಇಟ್ಕೊತೀನಿ ನೋಡ್ರಿ. ಈ ಕಡೆ ಮನು ಇದ್ರೆ ಬಟಾಟೆ ಪಲ್ಯ ರೆಡಿ ಮಾಡ್ಕೊಳಕತ್ತಿದ್ದ. ಫೈನಲಿ ಬಟಾಟೆ ಪಲ್ಯನೂ ರೆಡಿ ಐತೆ ನೋಡ್ರಿ. ಅದು ಒಂದು 3-4 ವಿಷಲ್ ಕೂಗಿಸ್ತೀವಿ. ಅದನ್ನ ವಿಷಲ್ ಬಿಡು ಮಟ್ಟ ವೇಟ್ ಮಾಡ್ತಾ ಇದ್ವಿ. ಆಲ್ರೆಡಿ ಎಲ್ಲರಿಗೂ ಹಶುವಾಗ್ಬಿಟ್ಟಿತ್ತು. ಜಿಲೇಬಿ ತಿನ್ಕೊಂತ ಕುಂತೀವಿ ನೋಡ್ರಿ. ಖಾಲಿನೇ ಮಾಡಿಬಿಡ್ತೀವಿ, ಅಷ್ಟು ಇಷ್ಟ ಆಗಿದ್ದು. ಕ್ರಿಸ್ಪಿಯಾಗಿ ಮತ್ತು ಅಷ್ಟು ಜಾಸ್ತಿ ಸ್ವೀಟ್ನೂ ಅನ್ಸಿತ್ತಿಲ್ಲಲ್ಲ, ಹಿಂಗಾಗಿ ಜಲ್ದಿ ತಿಂದ್ಬಿಟ್ಟು ಫೈನಲಿ ಖಾಲಿ ಮಾಡಿದ್ವಿ. ಅಷ್ಟು ಇಷ್ಟ ಆಗಿದ್ದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಹೊರಗಡೆ ಹೋಗಿ ತರೋಕ್ಕಿಂತ ಯಾರೆಲ್ಲ ಜಿಲೇಬಿ ಮನೆಯೊಳಗೆ ಇಷ್ಟ ಅಂದ್ರೆ ತಿನ್ನಕ್ಕೆ ಇಷ್ಟಪಡ್ತಿರಲ್ಲ, ಈ ರೀತಿ ಮಾಡ್ಕೋಬೋದು. ನಮ್ಮ ಮನೆಯೊಳಗಂತೂ ಮನುಗ ಮತ್ತು ನಮ್ಮ ಮನೆಯವ್ರಿಗಂತೂ ಜಿಲೇಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಹಾಗಾಗಿ ನಾನು ಟ್ರೈ ಮಾಡಿದ್ದು ಫಸ್ಟ್ ಟೈಮ್. ಒಟ್ಟಿನಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ರೀ. ಅಂದ್ರೆ ನೋಡಾಕ ಚಲೋ ಅನ್ಸ್ಲಿಕ್ಕೂ ತಿನ್ನಾಕ ಮಾತ್ರ ಭಾಳ ಮಸ್ತಾಗಿದ್ದು, ಟೇಸ್ಟ್ ಆಗಿದ್ದು ರೀ. ಈಗ ನಮ್ಮ ಮನು ಇದ್ರೆ ಬಟಾಟೆ ಪಲ್ಯ ಸ್ವಲ್ಪ ವಿಷಲ್ ಬಿಟ್ಟ ಮೇಲೆ ಎಲ್ಲರಿಗೆ ಪಲ್ಯನ ಬಡ್ಸಾಕತ್ತ ನೋಡ್ರಿ. ಇನ್ನು ಮಸ್ತಾಗಿ ಊಟ ಮಾಡೋಣ ಬರ್ರಿ. ಪ್ಲೇಟು ರೆಡಿ ಆಗೈತಿ. ಇವತ್ತು ಇಷ್ಟ ಮಾಡಿದ್ರಿ ಸಿಂಪಲ್ಲಾಗಿ. ರೊಟ್ಟಿ ಅದಾವ, ಬೇಕಂದ್ರೆ ರೊಟ್ಟಿನೂ ಊಟ ಮಾಡ್ಬೋದು ಅಂತ ತಂದು ಇಟ್ಟಿದ್ದೀನಿ. ಈಗ ಜಿಲೇಬಿ ಮತ್ತು ಮನು ಮಾಡಿದ ಬಟಾಟೆ ಪಲ್ಯ ಮತ್ತು ಪೂರಿ ರೆಡಿ ಆಗೈತಿ ನೋಡ್ರಿ. ಇವತ್ತಿನ ಊಟ ಇಷ್ಟ ರೀ. ಊಟ ಮಾಡೋಣ ಬರ್ರಿ.
ಊಟ ಗೀಟ ಮಾಡಿಬಿಟ್ಟು ಸಂಜೆಗೆ ಇನ್ನು ಅಕ್ಕಿನೂ ರುಬ್ಬಬೇಕಾಗೈತ್ರಿ. ಅಂದ್ರೆ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೀನಿ. ಅಕ್ಕಿ ಅಷ್ಟು ರುಬ್ಬಿಟ್ಟು ಮನ್ಕೊಂಬಿಡೋದ್ರಿ. ಜಾಸ್ತಿನೇ ಅಂದ್ರೆ ರುಬ್ಬಿಡ್ಬೇಕಂತ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೀನಿ ರೀ. ಉದ್ದಿನ ಬ್ಯಾಳೆ ಮತ್ತು ಕಡ್ಲೆಬ್ಯಾಳೆ, ಅವಲಕ್ಕಿ ಮತ್ತು ಅಕ್ಕಿ ಇಷ್ಟು ಹಾಕಿಬಿಟ್ಟು ರುಬ್ಬಿಟ್ಟು ಇಟ್ಟೆ ಅಂದ್ರೆ ನೀವು ದೋಸೆ ಮತ್ತು ಪಡ್ಡು ಎಲ್ಲ ಮಾಡ್ಬೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.